ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾವು ಮೇಲಿಂದ ಮೇಲೆ ಹೇಳ್ತಾನೆ ಇರ್ತೇವೆ, ಚಿಕ್ಕ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡಿ, ಅವುಗಳನ್ನು ಚಿಕ್ಕ ವಯಸ್ಸಿನಲ್ಲೇ ಹಾಳು ಮಾಡಬೇಡಿ, ಅವರಿಗೆ ಒಳ್ಳೆ ಒಳ್ಳೆಯ ಕಥೆಗಳನ್ನು ಹೇಳಿ ಅವರ ಮನಸ್ಸನ್ನು ಕೆರಳಿಸುವಂತೆ ಮಾಡಬೇಕು, ಬುದ್ಧಿಯನ್ನು ಹೆಚ್ಚು ಮಾಡುವಂಥ ಕಥೆಗಳನ್ನು ಹೇಳಬೇಕು, ಚಿಕ್ಕ ಚಿಕ್ಕ ಕಥೆಗಳನ್ನು ಹೇಳಬೇಕು, ಅದರ ವಿವರಣೆಯನ್ನು ಕೊಡಬೇಕು. ಹತ್ತು ವರ್ಷದ ಒಳಗೆ ನೀವೇನಾದರೂ ಆ ಮಗುವಿಗೆ ಕಥೆಗಳನ್ನು ಹೇಳಿ ಒಂದು ನೀತಿ ಪಾಠವನ್ನು ತಿಳಿಸಿದ್ದೇ ಆದರೆ ನಿಮ್ಮ ಜೀವನ ಸಾರ್ಥಕ ಮತ್ತು ಆ ಮಗುವಿನ ಜೀವನ ಕೂಡ ಸಾರ್ಥಕ. ಹೀಗೆ ಅನೇಕರು ಅನೇಕ ಬಗೆಯ ಕಥೆಗಳನ್ನು ಹೇಳಿದ್ದಾರೆ. ಯಾರು ಪಕ್ಷಿಗಳ ಬಗ್ಗೆ ಹೇಳಿದ್ದಾರೆ, ಯಾರು ಪ್ರಾಣಿಗಳ ಬಗ್ಗೆ ಹೇಳಿದ್ದಾರೆ, ಯಾರು ಮನುಷ್ಯನ ಬಗ್ಗೆ ಹೇಳಿದ್ದಾರೆ. ಆದರೆ ಗಣಿತಶಾಸ್ತ್ರಜ್ಞರು ಅವರು ಭಾಗಾಕಾರ, ಗುಣಾಕಾರ, ಚೌಕೋನ, ತ್ರಿಕೋನ, ಬಿಂದು, ಸರ್ಕಲ್ ಈ ರೀತಿ ಹೇಳಿದ್ದಾರೆ. ಅಂದರೆ ಯಾರಿಗೂ ನೋವಾಗಬಾರ್ದು ಅಂಥೇಳಿ. ಆಗ ಒಬ್ಬ ಗಣಿತ ಶಾಸ್ತ್ರಜ್ಞ ಒಂದ ಕಥೆಯನ್ನು ಹೇಳ್ತಾನೆ. ಒಂದು ತ್ರಿಕೋನ ಇತ್ತು, ಆ ತ್ರಿಕೋನ ಆರಾಮವಾಗಿಯೇ ಇತ್ತು. ಅದರ ಯಾವಾಗ ಒಂದು ದೊಡ್ಡ ತ್ರಿಕೋನ ಅದರ ಬಳಿಗೆ ಬಂದು ನಿಂತಿತ್ತು, ಆವಾಗ ಇದಕ್ಕೆ ತಾಪಾಗಲಿಕ್ಕೆ ಶುರುವಾಯಿತು. ಆವಾಗ ದೊಡ್ಡ ತ್ರಿಕೋನ ಹೇಳ್ತದೆ, ನೋಡಪ್ಪ ನಿನಕ್ಕಿಂತ ನಾನು ಎಷ್ಟು ದೊಡ್ಡವ ಅಂಥೇಳಿ. ಆವಾಗ ಸಣ್ಣ ತ್ರಿಕೋನ ದಿನದಿಂದ ದಿನಕ್ಕೆ ಸಣ್ಣ ಹಾಕ್ಕೋತ ಹೊಡಿತು, ಅಂದ್ರೆ ನಾರಾಜ್ ಹಾಕ್ಕೋತ ನಡೀತು, ಅದರ ಶಕ್ತಿ ಕಡಿಮೆ ಹಾಕ್ಕೋತ ನಡೀತು. ಆವಾಗ ಅಲ್ಲಿ ಹೋಗಿರ್ತಕ್ಕಂಥ ಒಬ್ಬ ಮನುಷ್ಯ ನೋಡಿದ, ನೋಡಿ ಕೇಳ್ತಾನೆ, ಯಾಕಪ್ಪ ಯಾಕೆ ನೀ ಹೀಗಿದೆ, ನಿನ್ನನ್ನು ಎಷ್ಟೋ ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ, ನೀನು ಆನಂದದಿಂದ ಇದ್ದೆ. ಆವಾಗ ಆ ಚಿಕ್ಕ ತ್ರಿಕೋನ ಹೇಳ್ತದೆ, ನೋಡಪ್ಪ ಬದಿಗೆ ಒಬ್ಬ ದೊಡ್ಡ ತ್ರಿಕೋನ ಬಂದಿದ್ದಾನೆ, ಅವನನ್ನು ನೋಡಿ ನಾನು ಚಿಕ್ಕವನಲ್ಲವೇ ಅಂತ ಕೇಳ್ತಾನೆ. ಆಗ ಮನುಷ್ಯ ಹೇಳ್ತಾನೆ, ಇಲ್ಲಪ್ಪ ನೀನು ದೊಡ್ಡವ, ಅವನು ದೊಡ್ಡವ. ಹೆಂಗಂತಾರೆ, ಈ ಮೂರು ತ್ರಿಕೋಣದ ಬೆಲೆ ಒಂದೂರ ಎಂಬತ್ತು ಅಂದರೆ ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ಅರವತ್ತು ಡಿಗ್ರಿ. ಆದ್ರೆ ನಿನ್ನ ತ್ರಿಕೋನ ಚಿಕ್ಕದಿದ್ದರೂ ಕೂಡ ನಿನ್ನ ಬೆಲೆಯೂ ಕೂಡ ಅರವತ್ತು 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 ಒಂದೂರ ಎಂಬತ್ತು. ಆವಾಗ ಚಿಕ್ಕ ತ್ರಿಕೋನಕ್ಕೆ ಆಶ್ಚರ್ಯ ಆಗ್ತದೆ, ಹೌದಲ್ಲ, ನಾನು ಸುಮ್ಮನೆ ಸುಮ್ಮನೆ ನಾರಾಜಾಗಿ ಬಿಟ್ಟೆನಲ್ಲ, ನನ್ನ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೆ ಅಂತೇಳಿ ಇದು ಸಂತೋಷದಿಂದ ಜೀವನ ನಡೆಸಲಿಕ್ಕೆ ಪ್ರಾರಂಭ ಮಾಡಿತು. ಇದರ ಕಥೆಯ ತಾತ್ಪರ್ಯ ತಮಗೆಲ್ಲ ತಿಳಿದಿರಬೇಕು. ಯಾಕಂದರೆ ದೊಡ್ಡವರು ನಮ್ಮ ಮನೆಯ ಬದಿಗೆ ಒಂದು ದೊಡ್ಡ ಮನೆಯನ್ನು ಕಟ್ಟಿದರೆ ನಾವು ನಾರಾಜಾಗ್ತೇವೆ. ಅದು ನಾರಾಜಾಗುವಂಥ ಯಾವುದೇ ಅವಶ್ಯಕತೆ ಇಲ್ಲ. ಅದು ಮೂರುನೂರ ಅರವತ್ತು ಡಿಗ್ರಿ ಮೇಲೆ ಇರ್ತೈತೆ, ನಮ್ಮದು ಮೂರುನೂರ ಅರವತ್ತು ಡಿಗ್ರಿ ಮೇಲೆ ಇರ್ತೈತೆ. ಅದು ವಾಸ್ತುಶಾಂತಿ ಸರಿಯಾಗಿರ್ತೈತೆ, ನಮ್ಮದು ವಾಸ್ತುಶಾಂತಿ ಸರಿಯಾಗಿರ್ತೈತೆ. ಅಂದರೆ ಜಗತ್ತ ವಾಸ್ತುಶಾಂತಿ ಮೇಲೆ ನಿಂತಿದೆ. ಯಾವುದೂ ದೊಡ್ಡವದಲ್ಲ, ಯಾವುದೂ ಚಿಕ್ಕವದಲ್ಲ. ನಾವು ಒಂದು ಮನೆಯಲ್ಲಿದ್ದರೆ ಆ ಮನೆಯ ಮುಂದೆ ಹಿಂದೆ ಆಜು ಬದಿಗೆ ನೀವು ನೋಡಿದ್ರೆ ಅದು ತ್ರಿಕೋನ. ನಿಂತರ ಬಾಂಬೆ, ಕಲ್ಕತ್ತಾ, ಮದ್ರಾಸಲ್ಲಿ ದೊಡ್ಡ ದೊಡ್ಡ ಮನೆಗಳಿರ್ತವೆ, ಕೋಟ್ಯಾಂತರ ರೂಪಾಯಿ ಮನೆಗಳಿರ್ತವೆ. ಅಲ್ಲಿಯೂ ಕೂಡ ಅಲ್ಲಿ ಮೂರುನೂರ ಅರವತ್ತು ಡಿಗ್ರಿ ಅಲ್ಲ, ಒಂದೂರ ಎಂಬತ್ತು ಡಿಗ್ರಿಗಳೇನೆ. ಯಾಕಂದ್ರೆ ಅದಕ್ಕೆ ಆಜು ಬಾಜುನೂ ಮನೆಗಳಿರ್ತವೆ. ಅಂದ್ರೆ ಅದರ ಬೆಲೆನೂ ಅಷ್ಟೇ, ನಿಮ್ಮ ಮನೆಯ ಬೆಲೆನೂ ಅಷ್ಟೇ. ಅಂದರೆ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ನಮ್ಮ ಬುದ್ಧಿಮಟ್ಟ ಭಾಳ ಕಡಿಮೆ ಆದ್ದರಿಂದ ಈ ರೀತಿ ನಾವು ತೊಂದರೆಯಲ್ಲಿ ಸಿಲ್ಕೋತೇವೆ. ಯಾರಾದರೂ ಒಬ್ಬರು ದೊಡ್ಡ ಕಾರನ್ನು ತೆಗೆದುಕೊಂಡು ಬಂದರೆ ನಮ್ಮ ಕಾರ್ ಚಿಕ್ಕದಿದೆ ಅಲ್ಲ ಅಂತೇಳಿ ನಾವು ನಾರಾಜನ್ನು ವ್ಯಕ್ತಪಡಿಸ್ತೇವೆ. ಆದ್ರೆ ಇದು ಮನಸ್ಸಿನ ಭ್ರಾಂತಿ ಅಂತ ಹೇಳ್ಬೋದು, ಮೈಂಡ್ ಗೇಮ್ ಅಂತ ಹೇಳ್ಬೋದು. ನೀವು ಯಾವಾಗ ನಿಮ್ಮ ಮನಸ್ಸನ್ನು ಬದಲಾಯಿಸ್ತೀರಿ ಆವಾಗ ನೀವು ಕೂಡ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ದೊಡ್ಡ ಶ್ರೀಮಂತನ ಸ್ನೇಹ ಮಾಡಿದರೆ ನಿಮಗೇನು ಸಹಾಯ ಸಿಗ್ತದೆ? ಒಬ್ಬ ಬಡವನ ಸ್ನೇಹ ಮಾಡಿದರೆ ಯಾವ ಸಹಾಯ ಸಿಗ್ತದೆ? ಅದನ್ನು ತುಲನೆ ಮಾಡಲಿಕ್ಕೆ ಹೋಗಬಾರ್ದು. ನೀವು ತೃಪ್ತಿಯಿಂದ ಜೀವನ ನಡೆಸಿದರೆ ಸ್ನೇಹ ದೊಡ್ಡದರೇನು ಚಿಕ್ಕದಾದರೇನು? ಒಟ್ಟಾರೆ ಇಂಥ ಕಥೆಗಳನ್ನು ಮಕ್ಕಳಿಗೆ ಹೇಳಬೇಕು, ದೊಡ್ಡವ್ರು ಯಾರು ಚಿಕ್ಕವರು ಯಾರು ಅಂಥೇಳಿ. ಇದೇ ರೀತಿ ಒಂದು ಹೂವಿತ್ತು, ಆ ಹೂವು ಅರಳಿ ಸಂತೋಷವನ್ನು ಪಡಿತಾ ಇತ್ತು. ಅದರ ಬದಿಗೆ ಒಂದು ಕಮಲ ಹೂವು ಅರಳಿತು. ಆವಾಗ ಅದನ್ನು ನೋಡಿ ಅದು ನಾರಾಜಾತು. ಆಗ ಮನುಷ್ಯನು ಕೂಡ ಇದೇ ಹೇಳ್ತಾನೆ, ನೀನು ಶ್ರೇಷ್ಠ, ಅವನು ಶ್ರೇಷ್ಠ, ಅವನ ಸುಗಂಧ ಅವನು ಬೀರಲಿ, ನಿನ್ನ ಸುಗಂಧ ನೀನು ಬೀರು. ಅದು ಯಾರ ಪಾದಕ್ಕೆ ಅರ್ಪಣೆ ಆಗ್ತೈತೆ, ಅದಾಗಲಿ ನೀನು ದೇವರ ಪಾದಕ್ಕೆ ನೀನು ಅರ್ಪಣೆ ಆಗ್ತದೆ. ಇಂಥ ವ್ಯತ್ಯಾಸವನ್ನು ನಾವು ಕಂಡುಹಿಡಬೇಕು ಜೀವನ ಉದ್ಧಾರ ಆಗಬೇಕಾದ್ರೆ. ಇಂಥ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ನಾವು ಮುಂದೆ ಸಾಗಿದರೆ ನಮ್ಮ ಜೀವನ ಪಾವನ ಆಗ್ತದೆ. ಅಂದರೆ ಜಗತ್ತಿನಲ್ಲಿ ಯಾರು ದೊಡ್ಡವರಲ್ಲ ಮತ್ತು ಚಿಕ್ಕವರಲ್ಲ, ಕರಿಬಣ್ಣ ಕನಿಷ್ಠನೂ ಅಲ್ಲ ಶ್ರೇಷ್ಠನೂ ಅಲ್ಲ, ಬಿಳಿ ಬಣ್ಣ ಶ್ರೇಷ್ಠನೂ ಅಲ್ಲ ಕನಿಷ್ಠನೂ ಅಲ್ಲ. ಅವರ ಬಣ್ಣ ಅವರಿಗೆ, ನಮ್ಮ ಬಣ್ಣ ನಮಗೆ. ಭಾರತೀಯರ ಬಣ್ಣ ಗೋಧಿ ಬಣ್ಣ, ಆಫ್ರಿಕನ್ನದು ಕರಿ ಬಣ್ಣ, ನಂತರ ಅಮೇರಿಕನ್ದು ಎದ್ದಂ ಬಿಳಿ ಬಣ್ಣ. ಆದರೆ ಎಲ್ಲರೂ ಮನುಷ್ಯರೇ. ಹೀಗೆ ನೀವು ತಿಳ್ಕೊಂಡು ಬಾಳೆ ಮಾಡಿದರೆ ಯಾವ ಮನೆ ಇದೆ ಅದೇ ಮನೆ ಸ್ವರ್ಗದ ಮನೆ ಅಂತ ತಿಳ್ಕೊಬೇಕು. ದೇಹವೇ ದೇವಾಲಯ, ಶಿರವೇ ಹೊಳ್ಣ ಕಳಸವೇ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಒಟ್ಟಾರೆ ಇಂಥ ಚಿಕ್ಕ ಚಿಕ್ಕ ಕಥೆಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಏನಾದರೂ ತುಂಬಿದರೆ ಅದನ್ನೇ ಕೊಡುವಂಥ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಮೊಬೈಲ್ ಕೊಟ್ಟು ಅವರನ್ನು ಹಾಳು ಮಾಡಬೇಡಿ. ಇಂಥ ಚಿಕ್ಕ ಕಥೆಗಳನ್ನು ಹೇಳಿ ಅವರ ಮನನ್ನು ಮನಸ್ಸನ್ನು ಅರಳಿಸಿರಿ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ನಂತರ sadanand bamane Facebook page ಇದೆ, ಅದಕ್ಕೆ ಫಾಲೋ ಆಗಿರಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.